ಅತ್ಯಂತ ಸಂತೋಷದಿಂದ ಇಪ್ಪುರು ರಾಣಿ ಚನ್ನಮ್ಮನವರ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಇದು ಇನ್ನೂರ ಒಂದನೇ ಉತ್ಸವ ಕಳೆದ ವರ್ಷವೂ ಕೂಡ ನಾನು ಬಂದಿದ್ದೆ ಕಳೆದ ವರ್ಷ ಇನ್ನೂರನೇ ಉತ್ಸವ ನಡೆದಿತ್ತು ಬಾಬಾ ಸಾಹೇಬ್ ಪಾಟೀಲ್ಗಳು ಹೇಳಿ ಆದರೆ ಬಹಳ ವಿಜೃಂಭಣೆಯಿಂದ ಈ ಉತ್ಸವಗಳನ್ನು ಆಚರಣೆ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಅವರ ಸಂಗಡಿಕರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಹಿಂಗೆಲ್ಲ ಗೊತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿದಂತ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಸಾರಿ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಅವತ್ತು ಬ್ರಿಟಿಷ್ನವರನ್ನು ಹೋಲಿಸ್ತಾರೆ ಪಿತ್ತೂರು ಚೆನ್ನಮ್ಮ ಅದರ ಅಂದಿನ ದಿನವೇ ನಾವು ಕಿತ್ತೂರು ಉತ್ಸವ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ ಕಿತ್ತೂರಾಣಿ ಚೆನ್ನಮ್ಮನವರು ಒಬ್ಬ ಮಹಾ ಸ್ವಾಭಿಮಾನಿ ಬ್ರಿಟಿಷ್ನವರು ಹಾಕಿದಂತ ತೆರಿಗೆ ಪದ್ಧತಿ ಮತ್ತೆ ಹತ್ತು ತೊಳ್ತಕ್ಕಂಥದ್ದನ್ನು ವಿರೋಧ ಮಾಡಿದ್ದರು ಇದರ ವಿರುದ್ಧವಾಗಿ ಇತ್ತೂರು ರಾಣಿ ಚೆನ್ನಮ್ಮನವರು ಷಡಲು ನಿಲ್ಲಿಸ್ತಾರೆ ಒಂಬೈನೂರ ಸಾವಿರದ ಎಂಟುನೂರ ಐವತ್ತು ನಡೆಯ ಅದಕ್ಕಿಂತ ಮೂವತ್ಮೂರು ವರ್ಷ ಹಿಂದೇನೆ ಚೆನ್ನಮ್ಮನವರು ಆಳ್ವಿತ ಕೆಲವರು ನಡೆಸಿರ್ತಾರೆ ಅಂದ್ರೆ ಈ ಸ್ವಾಭಿಮಾನದ ಕಿಚ್ಚು ಇತ್ತು ರಾಣಿ ಇದ್ದು ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಭಿಮಾನಿಗಳಾಗಿಲ್ದೇವೂ ಇದೆ ಬ್ರಿಟಿಷ್ನವ್ರಿಗೆ ಬಲಿಷ್ಠವಾದಂಥ ಬ್ರಿಟಿಷ್ನವ್ರು ಅವತ್ತಿನ ಕಾಲದಲ್ಲಿ ಅವ್ರಿಗೆ ಶರಣ ಕೊಡ್ಬೇಕಾಗಿತ್ತು ಆದ್ರೆ ಶರಣಾಗದಿಂದ ಮಾಡಿದೇನೆ ಇತ್ತೂರಾಣಿ ಚೆನ್ನಮ್ಮನವರು ತಂಗೊಳ್ಳಿ ರಾಯಣ್ಣವರು ಮತ್ತು ಬಾಳಪ್ಪ ಇತ್ತೂರಾಣಿ ಅವರ ಸೈನ್ಯದಲ್ಲಿ ಮಹಾಯೋಧರಾಗಿದ್ದವರು ತಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ ಇಬ್ಬರ ಜೊತೆ ಕೂಡಿ ಇತ್ತೂರು ರಾಣಿಯವರು ಬ್ರಿಟಿಷರನ್ನು ಹೋಲಿಸ್ತಾರೆ ಠಾಕ್ರೆ ಅಂತ ಒಬ್ಬರಿದ್ದರು ಠಾಕ್ರೆ ಅಂತ ಆ ಠಾಕ್ರೆ ಕೊಲ್ತಾರೆ ಇದು ಇತ್ತುರಾಣಿ ಚೆನ್ನಮ್ಮನವರ ಹಿರೀಟಿಗೆ ಕಿರೀಟಕ್ಕೆ ಒಂದು ದೊಡ್ಡ ತಾವು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ எர்டே பாரியே சோதர் சரியாக பிரிட்டிஷ்னவரு பல நிபுணருகப்பா அந்த வியாபார மாச இட் கிட்ட ஒரே ஒவ்வொரு கட்டது ஒடகாடுக்க நீத்து மத்திய நம்மவரே சப்போர்ட் மாவரு ராய்ன ಕೆರೆ ಹಾಕ್ಬೇಕಾದ್ರೆ ನಮ್ಮವ್ರು ಇಲ್ಲೇನೆ ಏನು ಮಾಡೋಕ್ಕಾಗ್ತಿಲ್ಲ ತಂಗೊಳ್ಳಿ ಕೆರೆ ಹಿಡೀಬೇಕಾದ್ರೆ ನಮ್ಮವರೇ ಸಹಾಯ ಮಾಡ್ತಾರೆ ಬ್ರಿಟಿಂಗ್ಸ್ನವ್ರಿಗೆ ಇಲ್ಲ ಹೋದ್ರೆ ಸಂಗೊಳ್ಳಿ ರಾಯಣ್ಣವರು ಹಣ್ಣನ್ನು ತಿನ್ನ ಇಲ್ಲಿಲ್ಲ ಯುದ್ಧ ಮಾಡ್ತಾರೆ ಮಾಡ್ತಾರೆ ಒಂದು ಅವ್ರದೇ ಆದಂಥ ಸೈನ್ಯ ಕಟ್ಟಿಕೊಂಡು ಹೇಗಾದರೂ ಮಾಡಿ ಕಿತ್ತೂರಾಣಿ ಚೆನ್ನಮ್ಮನವರನ್ನ ಬಿಡಿಸಬೇಕು ಮತ್ತೆ ಕಿತ್ತೂರಾಣಿ ಚೆನ್ನಮ್ಮನವರನ್ನ ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಆದಂಥ ಸೈನ್ಯವನ್ನು ಕಟ್ಟಿಕೊಂಡು ಸಂಗೊಳ್ಳಿ ರಾಯಣ್ಣ ಮಾಡ್ತಾ ಇದ್ದೇನೆ ನಾನು ಅದಕ್ಕೋಸ್ಕರನೇ ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿ

ನಮ್ಮ ಸರ್ಕಾರ ಅಂತಕ್ಕಂಥದನ್ನ ಇವತ್ತು ಅತ್ಯಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲಿವರೆಗೆ ಯಾರು ಮಾಡಿರಲಿಲ್ಲ ಬಹಳ ದಿನ ಸ್ವತಂತ್ರ ಭಾರತ ಸ್ವತಂತ್ರ ಕರ್ನಾಟಕದಲ್ಲಿ ಬಹಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಕಿತ್ತೂರು ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನು ಪ್ರದರ್ಶನ ಮಾಡಿದ್ರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡಿದ್ರು ಮತ್ತು ಬ್ರಿಟಿಷ್ನವರಿಗೆ ಸೊಪ್ಪು ಆಕ್ರೇ ಅವರನ್ನು ಎದುರಿಸಿ ಯುದ್ಧ ಮಾಡ್ತಕ್ಕಂಥದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡಿದ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರು ಇತ್ತೂರು ನಾಣಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ಹೇಳೋದೇನು ನಮ್ಮ ಉದ್ದೇಶ ಇತಿಹಾಸವನ್ನ ತಿಳ್ಕೊಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸಲಿಕ್ಕೆ ಸಾಧ್ಯ ಇಲ್ಲ ಚಿತ್ತೂರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಹೆಸರು ಅಂತಕ್ಕಂಥದನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಸ್ವಾತಂತ್ರ್ಯ ಟಿಪ್ಪು ಸುಲ್ತಾನ್ ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು ಅವ್ರದ ಸದರು ಬ್ರಿಟಿಷರು ವಿರುದ್ಧ ಹೋರಾಟ ಮಾಡಿ ಸದರು ಅದಕ್ಕೆ ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಸಲ್ಮಾನರ ಪರ ಮಾತಾಡ್ತಾರೆ ಅಂತೇಳಿ ಅಪಪ್ರಚಾರ ಮಾಡಕ್ಕೆ ನೋಡ್ಬಿಟ್ಟು ಇದು ಒಂದು ಕಷ್ಟ ನಮಗೆ ಆದರೆ ಇತಿಹಾಸ ಪರಿ ನಾಲ್ಕು ಮೈಸೂರು ಯುದ್ಧಗಳನ್ನು ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಐದರಾಲೆ ಮತ್ತು ಟಿಪ್ಪು ಬ್ರಿಟೀಶ್ನವರು ಇವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪು ಹತ್ತಿ ಆಯ್ತದೆ ಟಿಪ್ಪು ಕೂಡ ಒಬ್ಬ ದೀನ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಡಿ ಹೋರಾಡಿ ಯುದ್ಧ ಭೂಮಿನಲ್ಲೇ ಸಾಯ್ತಾರೆ ಸೊ ಅದಾದ ನಂತರ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇತರಾಣಿ ಚೆನ್ನಮ್ಮವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೇ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಇರ್ತಾರೆ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಬಗ್ಗೆ ಗೊತ್ತಾಗಬೇಕು ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಹೊಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ಯಾವುದು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾವ ಯಾವ ಧರ್ಮವೂ ಕೂಡ ಹೇಳೋದಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ತ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವ್ದಾರ ಧರ್ಮ ಹೇಳ್ತದ ಏನ್ರಿ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ವೇಸಿಸಬಾರದು ಹಾಗೆ ಆಗ ಕುತಂತ್ರ ಮಾಡೋರು ಆ ಕಾಲೂ ಇದ್ರು ಈ ಕಾಲದ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದ್ರ ಈ ಶಾಕ್ಷಿ ಆ ಇದ್ದರು ಇದ್ರು ಈ ಕಾಲದಲ್ಲೂ ಕೂಡ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡಬ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಇದಕ್ಕೆ ಎಂದು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಏನೋ ಜಾಗೃತರಾದ್ರೆ ಇವ್ರ ಬೇಳೆ ಕಾಳುಗಳು ಯಾರು ಬೇನಿಲ್ಲ ಅದಕ್ಕೆ ಜಾಗೃತ ಆಗಬೇಕು ಜನರು ಅಂತೇಳಿ ನಾನು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬಂದ ಬರೋದಿಲ್ಲ ಬಾಬಾಗೌಡ ಭಾಳ ದಿನಗಳಿಂದ ನೆನಪು ದಿ ಬಿದ್ದು ಬಹಳ ದಿನಗಳಿಂದ ನೆನಪು ಬಿದ್ದಿತ್ತು ஏனப்பா அந்த சென்ன உசுபேந்திர ஏக நீரவாவரி யோஜனை ಆಮೇಲೆ ಈ ಬೈಲವಂಗದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಇದೆಯಲ್ಲ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳೆದ ಇದು ನಮ್ಮ ಸರ್ಕಾರ ಮಾಡಿರ್ತದೆ ಯಾವ ಸರ್ಕಾರ ಮಾಡಿರ್ತಕ್ಕಂಥದ್ದು ಆಮೇಲೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏನ್ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಹೇಳಿ ಪತ್ರ ಬಂದಿದ್ದೇನೆ ನಾನು ಯಾರು ಶಿಫಾರಸು ಮಾಡಿ ಆಗಿದೆ ಒಂದು ವರ್ಷ ಶಿಫಾರಸು ಮಾಡಿದೆ ಕೇಂದ್ರ ಸರ್ಕಾರ ಇದರ ಬಗ್ಗೆ ತೀರ್ಮಾನ ಮಾಡಿಲ್ಲ ಇತ್ತು ರಾಣಿ ಚೆನ್ನಮ್ಮನವರು ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸುತ್ತಿದ್ದಾರೆ ಇದ್ದಾರೆ ರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮಲ್ಲೂ ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೆಯಲಿ ಯುವತಿಯರಲ್ಲಿ ಬೆಳೆಯಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ